ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಅಶ್ವಿನಿ ಶ್ರವಣ್ಗೆ ಹೇಳ್ತಾ ಇರ್ತಾಳೆ, ಭೂಮಿ ಬಗ್ಗೆ ಚಾಡಿ ಹೇಳ್ತಾ ಇರ್ತಾಳೆ. ಅವಳನ್ನು ಹೇಗಾದರೂ ಮಾಡಿ ಈ ಕೇಸಿಂದ ಅವ್ರ ಅಮ್ಮನ ಬಿಡಿಸಲೇಬಾರ್ದು ಅಂತ ಡಿಸೈಡ್ ಮಾಡ್ಕೊಬಿಟ್ಟು ಶ್ರವಣ್ಗೆ ಹೇಳ್ತಾ ಇರ್ತಾಳೆ, ಭೂಮಿನೇ ಈ ಥರ ಅಂದಮೇಲೆ ಅವ್ರ ಅಮ್ಮ ಯಾವ ಥರ ಇರ್ಬೋದು, ಅವ್ರ ಅಮ್ಮನೇ ಅಪರಾಧಿ ಅಂತ ಅನಿಸುತ್ತೆ ಅಂತ ಅಂದಾಗ ಶ್ರವಣ್ ಹೇಳ್ತಾ ಇರ್ತಾನೆ, ಹಾಗೆಲ್ಲ ಅನ್ಬಾರ್ದು ಕಂದ, ನಿಂಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಶ್ವಿನಿ ಹೇಳ್ತಾಳೆ, ಯಾಕಾಗಲ್ಲಪ್ಪ, 100 ಜನ ಅಪರಾಧಿಗಳಿಗೆ ಶಿಕ್ಷೆ ಆಗಲಿಲ್ಲ ಅಂತ ಅಂದರು ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಲ್ವೇನಪ್ಪ, ಅದನ್ನು ನೀವೇ ಅಲ್ವೇನಪ್ಪ ಹೇಳ್ತಾ ಇರೋದು ಅಂತ ಹೇಳ್ತಾ ಇರ್ತಾಳೆ. ಆದರೆ ಅಜಿತ್ ಭೂಮಿನ ಇಂಪ್ರೆಸ್ ಮಾಡೋಕ್ಕೋಸ್ಕರ ಅವ್ರ ತಾಯಿನ ನಿರಪರಾಧಿ ಅಂತ ನಾವು ಪ್ರೂವ್ ಮಾಡಬೇಕು ಅಂತ ಹೊರಟಿದ್ದಾನೆ ಅಂತ ಹೇಳ್ತಾ ಇರ್ತಾಳೆ. ಅವರಿಂದ ಭಾಗ್ಯಮ್ಮ ಅಪರಾಧಿ ಆಗಿದ್ರೂ ಸಹ ಅವರು ಬಿಡುಗಡೆ ಆದರೆ ನನಗೇನು ಬೇಜಾರಿಲ್ಲಪ್ಪ, ಆದರೆ ನಿರಪರಾಧಿ ಆಗಿರೋ ಬೇರೆಯವ್ರನ್ನ ಪ್ರೇಮ್ ಮಾಡ್ತಾ ಇರ್ತಾರಲ್ಲಪ್ಪ ಅಜಿತ್, ಅದನ್ನ ನೆನೆಸ್ಕೊಂಡ್ರೆ ನನಗೆ ತುಂಬ ಫೀಲ್ ಆಗ್ತಾ ಇರುತ್ತೆ ಅಂತ ಅಶ್ವಿನಿ ಬೇಕು ಬೇಕು ಅಂತಲೇ ಶ್ರವಣ್ಗೆ ಹೇಳ್ತಾ ಇರ್ತಾಳೆ. ನೋಡು ಪುಟ್ಟ, ನೀನು ಸಂಕಟ ಪಡಬೇಡ ಆಯಿತಾ, ನೀನು ಸಂಕಟ ಪಟ್ಟರೆ ನನಗೆ ತುಂಬ ಬೇಜಾರಾಗುತ್ತೆ. ಹಾಗೆ ಇನ್ನು ಮುಂದಕ್ಕೂ ಸಹ ಈ ಕೇಸ್ ಬಗ್ಗೆ ನೀನು ಯಾವುದೇ ರೀತಿ ಕುತೂಹಲ ಪಡೋಕ್ಕೆ ಹೋಗಬೇಡ ಆಯಿತಾ ಅಂತ ಹೇಳ್ತಿರ್ಬೇಕಾದ್ರೆ ಆಗಲ್ಲ ಅಪ್ಪ ಅಂತ ಅಶ್ವಿನಿ ಹೇಳ್ತಾ ಇರ್ತಾಳೆ. ಆ ಭೂಮಿ ಅವ್ರ ತಾಯಿ ಪರ ವಾದ ಮಾಡೋಕ್ಕೆ ದೊಡ್ಡ ಲಾಯರ್ನ ಇಟ್ಟಿದ್ದಾಳಂತೆ ಅಪ್ಪ, ಆದರೆ ಅವ್ರ ವಿರುದ್ಧ ಯಾರೂ ಸಹ ಲಾಯರ್ ಇಲ್ವಂತೆ, ತುಂಬ ಇಂಪ್ರೆಸ್ ಮಾಡೋಕ್ಕೆ ನಾನೇನು ಈ ಥರ ಕೇಳ್ತಾ ಇಲ್ಲ ಅಂತ ಹೇಳ್ತಿರುವಾಗ ಯಾರಾದರೂ ಸ್ಟ್ರಾಂಗ್ ಲಾಯರು ಸಂಬಂಧಕ್ಕಿಂತ ನ್ಯಾಯ ಮುಖ್ಯ ಅಂತ ಹೋರಾಡೋರು ಅಂದರೆ ಅಪ್ಪ ನಿಮ್ಮ ಥರದವರು ಅಂತ ಅಂದಾಗ ಶ್ರವಣ್ ಹಾಗೆ ಮುಖ ನೋಡ್ತಾ ಇರ್ತಾನೆ. ಹೌದಪ್ಪ, ನಿಮ್ಮ ಥರವ್ರು IPS ಮಾಡೋದು ಬದಲು ಲಾ ಓದಬೇಕಿತ್ತು ಅಪ್ಪ, ನಿಮ್ಮಿಂದ ಬೇರೆಯವ್ರಿಗೆ ತುಂಬ ಹೆಲ್ಪ್ ಆಗ್ತಿತ್ತು, ಅವಾಗ ನಾನೇ ಕಾಲು ಹಿಡ್ಕೊಂಡು ಹೇಳ್ತಾ ಇದ್ದೆ ಅಂತ ಹೇಳ್ತಾ ಇರ್ತಾಳೆ. ನೋಡಿ ಅಪ್ಪ, ಒಬ್ಬ ನಿರಪರಾಧಿನ ಕಾಪಾಡಿ ಆ ಭಾಗ್ಯ ವಿರುದ್ಧ ಫೈಟ್ ಮಾಡಿ ಅಂತ ನಾನೇ ನಿಮ್ಮನ್ನು ಕಾಲಿಟ್ಕೊಂಡು ಕೇಳ್ತಾ ಇದ್ದೆ ಅಂತ ಹೇಳ್ತಾ ಇರ್ತಾಳೆ. ಬಟ್ ಅಪ್ಪ ನೀವು ಲಾ ಓದಿಲ್ವಲ್ಲ ಅಂತ ಅಂದಾಗ ಶ್ರವಣ ಯೋಚನೆ ಮಾಡಿ, ಇಲ್ಲ ಕಂದ ನಾನು ಲಾನು ಸಹ ಓದಿದ್ದೀನಿ ಅಂದಾಗ, ಹಾಂ ಹೌದಾ ಅಪ್ಪ, ನೀವು ಲಾ ಸಹ ಓದಿದ್ಯಾ, ನನಗೆ ತುಂಬ ಖುಷಿ ಆಯಿತು ಅಪ್ಪ, ನೀವು ಭೂಮಿ ಅಪ್ಪನ ವಿರುದ್ಧ ನೀವು ಕೇಸ್ ತೊಗೋತೀರಪ್ಪ, ಪ್ಲೀಸ್ ಅಪ್ಪ ನನಗೋಸ್ಕರ ಅಪ್ಪ ಅಂತ ಈ ಕಡೆ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾಳೆ. ಮನೆಯಲ್ಲಿ ಆ ಭೂಮಿಯಿಂದ ನನ್ನಂಥ ನಿರಪರಾಧಿಗೆ ಸಹ ಅವಮಾನ ಆಗೋದೆಲ್ಲ ತಡೆಯೋಕ್ಕಾಗಲ್ಲ ಅಂಥದ್ರಲ್ಲಿ ಆ ಅಪ್ಪನ ಕೇಸ್ ತೊಗೊಂಡ್ರೆ ಏನಾದರೂ ಸಹ ನಿರಪರಾಧಿಗೆ ಹೆಲ್ಪ್ ಆಗುತ್ತೆ ಅಪ್ಪ, ಪ್ಲೀಸ್ ಅಪ್ಪ ಈ ಕೇಸ್ನ ನೀನು ಹ್ಯಾಂಡಲ್ ಮಾಡಪ್ಪ ಅಂತ ಹೇಳ್ತಾ ಇರ್ತಾಳೆ. ಅವಳ ಮಾತನ್ನ ಹಾಗೆ ಕೇಳ್ಕೊಬಿಟ್ಟು ಯೋಚನೆ ಮಾಡಿಕೊಂಡು ಈ ಕಡೆ ಶ್ರವಣ್ ನಿಂತ್ಕೋತಾನೆ. ಇನ್ನೊಂದು ಕಡೆ ಭೂಮಿ ನನ್ನ ಚಾಲೆಂಜಲ್ಲಿ ವಿನ್ ಆಗಲೇಬೇಕು ಅಂತ ಅಜಿತ್ಗೆ ಟೀ ಕುಡ್ಸೋಕ್ಕೋಸ್ಕರ ಟೀ ಮಾಡ್ತಾ ಇರ್ತಾಳೆ. ಆದರೆ ಅಜಿತ್ ಏನು ಮಾಡಿದ್ರು ಸಹ ಕುಡಿತಲೇ ಇರಲ್ಲ. ಅವಾಗ ಅಂತ ಇರ್ತಾಳೆ, ಅಲ್ಲ ಅತ್ತೆ ನಾನು ಎಷ್ಟು ಹೇಳಿದ್ರು ಸಹ ಅವರು ಟೀ ಕುಡಿತಾ ಇಲ್ಲ, ನಿಮ್ಮ ಮಗ ಸಿಡುಕ್ಮೂತಿ ಸಿದ್ದಯ್ಯ ಅಂದಾಗ, ನೋಡು ನೋಡು ನನ್ನ ಮಗನ ಹಾಗೆಲ್ಲ ಅನ್ನೋಂಗಿಲ್ಲ ಅಂತ ಸಂಗೀತ ಹೇಳ್ತಾ ಇರ್ತಾಳೆ. ಸರಿ ಆಯಿತು ಬಿಡಿ ಅತ್ತೆ, ಸಾರಿ ಏನು ಅನ್ನಲ್ಲ ಆಯಿತಾ, ಏನು ಮಾಡಲಿ ಅತ್ತೆ, ಈ ಚಾಲೆಂಜಲ್ಲಿ ಅವರೇ ವಿನ್ ಆಗಿಬಿಡ್ತಾರೆ, ನಾನು ಎಷ್ಟು ಟ್ರೈ ಮಾಡಿ ಕುಡ್ಸೋಕ್ಕೋದ್ರೂ ಸಹ ಅವರು ಕುಡಿತಿಲ್ಲ ಅಂದಾಗ ನನ್ನ ಮಗ ಏನೋ ಪ್ಲ್ಯಾನ್ ಮಾಡ್ಕೊಂಡು ಇದು ಮಾಡ್ತಾನೆ, ಒಳ್ಳೆ ಕಳ್ಳ ಮಳ್ಳನ ಥರ ಆಡ್ತಾ ಇದ್ದಾನೆ ಅಂತ ಹೇಳ್ತಾ ಇರ್ತಾಳೆ.
ಮತ್ತೆ ಸಂಗೀತ ಹೇಳ್ತಾ ಇರ್ತಾಳೆ, ಮರಳಿ ಯತ್ನ ಮಾಡು, ಮರಳಿ ಯತ್ನ ಮಾಡು ಅಂತ ನಾವು ಟ್ರೈ ಮಾಡ್ತಲೇ ಇರೋಣ, ಏನಾದರೂ ಮಾಡಿ ಅವನಿಗೆ ಇವತ್ತು ಟೀ ಕುಡ್ಸೇ ಕುಡ್ಸೋಣ ಅಂದಾಗ, ಹ್ಞೂ ಅತ್ತೆ ನೋಡಿ ಅದಕ್ಕೆ ಬಿಸಿ ಟೀ ಮಾಡ್ತಾಯಿದ್ದೀನಿ ಅಂತ ಭೂಮಿ ಹೇಳ್ತಿರ್ಬೇಕಾದ್ರೆ, ಹ್ಞೂ ಭೂಮಿ ಘಮ ಘಮ ಅಂತ ಇದೆ ಅಂತ ಅಂದಾಗ, ಅತ್ತೆ ನಾನೀಗ ಹೇಳ್ತೀನಿ ಬೇಜಾರು ಮಾಡ್ಕೋಬೇಡಿ, ನೀವೇ ತುಂಬ ಎಕ್ಸೈಟ್ ಆಗಿದ್ದೀರಾ ಅಂದಾಗ, ಏ ಕಳ್ಳಿ ನೀನು, ನನಗೇನು ನನ್ನ ಸೊಸೆ ಗೆಲ್ಲಬೇಕು ಅದಕ್ಕೋಸ್ಕರ ಈ ಥರ ಮಾಡ್ತಿದ್ದೀನಿ ಅಂದಾಗ, ಅಯ್ಯೋ ಅತ್ತೆ ನೀವು ನನ್ನ ಮುದ್ದು ಅತ್ತೆ ಅಂತ ಹಾಗೆ ಮುತ್ತು ಕೊಟ್ಬಿಟ್ಟು ಸರಿ ಅತ್ತೆ ಟೀ ಕೊಟ್ಟೆ ಬಿಡೋಣ ಅಂತ ಹೇಳ್ತಾ ಇರ್ತಾಳೆ. ನೋಡು ಭೂಮಿ, ಇವಾಗ ನೀನು ಟೀನ ಚೆನ್ನಾಗಿ ಕುದಿಸು ಆಯಿತಾ, ಅಜಿತ್ ಎಕ್ಸಸೈಸ್ ಮಾಡಿ ಬರ್ತಾನೆ, ಇನ್ನೇನು ಅವಾಗ ಟೀ ಕೊಟ್ಬಿಡೋಣ ನೋಡ್ಕೊ ಬರ್ತೀನಿ ಅಂತ ಬರ್ತಾಳೆ ಸಂಗೀತ ಹೊರಗಡೆ. ಆವಾಗ ಅಜಿತ್ ಬರ್ತಾ ಇರ್ತಾನೆ. ಭೂಮಿ ಭೂಮಿ ಬೇಗ ಬಾ, ಬೇಗ ಸೋಸ್ಕೊಂಡು ಬಾ, ಆಲ್ರೆಡಿ ಅಜಿತ್ ಬಂದುಬಿಟ್ಟ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಟೀ ತೊಗೊಂಡು ಬರ್ತಾಳೆ. ಸಾಹೇಬ್ರೆ ಟೀ ತೊಗೊಳ್ಳಿ ಅಂದಾಗ ಅಜಿತ್ ಮರ್ತುಬಿಟ್ಟು ಇಸ್ಕೊತಾನೆ. ಆಮೇಲೆ ಅವರಮ್ಮ ಕುಡಿ ಕುಡಿ ಅನ್ಬೇಕಾದ್ರೆ ನೆನಪಾಗ್ಬಿಟ್ಟು, ಓಹೋ ನೀವಿಬ್ಬರು ಸೇರಿಕೊಂಡು ಎಲ್ಲರೂ ಪ್ಲ್ಯಾನ್ ಮಾಡಿ ನನಗೆ ಸೋಲಿಸ್ಬೇಕು ಅಂತ ಈ ಥರ ಮಾಡ್ತಾ ಇದ್ದೀರಾ, ನೋಡು ಚಿನ್ನ ನಿನಗೇನಾದರೂ ಬೇಕು ಅಂದರೆ ಡೈರೆಕ್ಟಾಗೆ ಕೇಳು, ನೀನು ಕಣ್ಣು ಮುಚ್ಚಿ ಕಣ್ಣು ಬಿಡೋದೊಳಗೆ ನಿನ್ನ ಅಂಗೈಲಿ ನಾನು ತಂದು ಕೊಡ್ತೀನಿ, ಅದನ್ನು ಬಿಟ್ಟು ಈ ಟೀ ಕುಡಿ ಅಂತ ಮಾತ್ರ ನನಗೆ ಹೇಳ್ಬೇಡ ಆಯಿತಾ. ಅಮ್ಮ ಗುಡ್ಡು ಟ್ರೈ ಮಾಡ್ತಾ ಇದೀಯಾ, ಮಾಡು ಮಾಡು ಚೆನ್ನಾಗಿ ಮಾಡು, ಅತ್ತೆ ಸೊಸೆ ಇಬ್ಬರೂ ಸಹ ಚೆನ್ನಾಗೇ ಆ್ಯಕ್ಟಿಂಗ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾನೆ. ಆವಾಗ ಭೂಮಿ ಸಿಟ್ಟು ಮಾಡಿಕೊಂಡು, ನೋಡಿದ್ರಾ ನಿಮ್ಮ ಮಗನಿಗೆ ಎಷ್ಟು ಕೊಬ್ಬಿರ್ಬೋದು ಅತ್ತೆ ಅಂದಾಗ, ಏ ಭೂಮಿ ನಮ್ಮ ಮಗನ ಬಗ್ಗೆ ನೀನು ಈ ಥರ ಮಾತಾಡಿದರೆ ನೋಡು ಅಂದಾಗ, ಸರಿ ಆಯಿತು ಬಿಡಿ ಅತ್ತೆ ಅಂತ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಸಂಗೀತ ಹೇಳ್ತಾ ಇರ್ತಾಳೆ, ಎಷ್ಟರಾಗಲಿ ಅವನು ನನ್ನ ಮಗ ಅಲ್ವಾ, ನನ್ನಂಗೆ ಸ್ವಲ್ಪ ಕೊಬ್ಬಿರುತ್ತೆ ಬಿಡು, ಆದರೂ ಸಹ ಅವನಿಗೆ ಟೀ ಕುಡ್ಸೇ ಕುಡ್ಸೋಣ, ಒಂದು ಕೆಲಸ ಮಾಡು, ನಿಮ್ಮ ಅತ್ತೆ ನಿಮ್ಮ ಮಾವ ಎಲ್ಲರೂ ಸಹ ಹಾಲಲ್ಲಿ ಕೂತಿರ್ತಾರಲ್ಲ, ಅವಾಗ ಎಲ್ಲರಿಗೂ ಸಹ ಟೀ ಮಾಡ್ಕೊಂಡು ತಗೋಬಾ, ಆಗ ಇವನಿಗೆ ಕೊಡು, ಅದು ಹೆಂಗೆ ಕುಡಿಯಲ್ಲ ಅಂತ ನಾನು ನೋಡ್ತೀನಿ ಅಂತ ಇಬ್ಬರು ಹೈಫೈ ಕೊಟ್ಕೊಂಡು ನಗಾಡ್ತಾ ಇರ್ತಾರೆ. ಮತ್ತೆ ಭೂಮಿ ಹೇಳ್ತಾಳೆ, ಅತ್ತೆ ಈ ಪ್ಲ್ಯಾನ್ ನಿಜವಾಗ್ಲೂ ಫ್ಲಾಪ್ ಆಗುತ್ತೆ ಅತ್ತೆ ಅಂದಾಗ, ಯಾಕೋ ಅಂತ ಅಂದಾಗ, ಅಲ್ಲ ಅತ್ತೆ ನಿನ್ನೆ ಸಂಜೆನೂ ಸಹ ಕೊಟ್ಟೆ, ಆದರೆ ಅವರು ಕುಡಿಲೇ ಇಲ್ಲ ಅಂತ ಅಂದಾಗ, ಏ ಇಲ್ಲ ಸುಮ್ಮನಿರು, ನಿನ್ನೆ ಕುಡಿಯಲ್ಲ ಅಂತ ಹೇಳ್ದೆ, ಇವತ್ತು ಖಂಡಿತ ಕುಡಿತೇನೆ, ನಾನು ಏನಾದರೂ ಖ್ಯಾತೆ ತೆಗೆದು ಅವನಿಗೆ ಕುಡಿಸೇ ಕುಡಿಸ್ತೀನಿ, ಒಟ್ಟಾರೆ ನನ್ನ ಮುದ್ದು ಸೊಸೆ ಸೋಲ್ಬಾರ್ದು, ಗೆಲ್ಲಬೇಕು ಅಷ್ಟೇ ನನಗಿರೋದು ಅಂತ ಹೇಳ್ಬಿಟ್ಟು ಗದ್ದನ ಗಿಂಟ್ಬಿಟ್ಟು ಹೋಗ್ತಾಳೆ.
ಇನ್ನೊಂದು ಕಡೆ ಸತ್ಯಣ್ಣ.
ದೊಡ್ಡ ಕೇಕ್ನ ತಗೊಂಡು ಯಾರಿದ್ದೀರಮ್ಮ ಯಾರಿದ್ದೀರಮ್ಮ ಅಂತ ಬರ್ತಾ ಇರ್ತಾನೆ. ಆವಾಗ ಸಂಗೀತ ಹೊರಗಡೆ ಹೋಗ್ಬಿಟ್ಟು, ಏನೋ ಸತ್ಯ ನೀನು ಯಾವಾಗಲೂ ಸಹ ಕಾಮಿಡಿನೇ ಮಾಡ್ತಾ ಇರ್ತೀಯ, ಏನಿದು ದೊಡ್ಡ ಕೇಕು ಅಂದಾಗ, ಆರ್ಡರ್ ಮಾಡಿದ್ರು ಅದಕ್ಕೆ ತೊಗೊಂಡು ಬರ್ತಾ ಇದ್ದೀನಿ ಅಂದಾಗ, ಯಾಕೋ ಇಷ್ಟು ದೊಡ್ಡ ಕೇಕ್ ತರ್ತಾ ಇದೀಯಾ ಅಂದಾಗ, ಇಲ್ಲೇ ನಿಂತ್ಕೊಂಡು ಮಾತಾಡಿಸ್ತೀರಾ ಅಥವಾ ಮನೆ ಒಳಗೆ ಮಗನ ಥರ ಕರಿತೀರಾ ಅಂದಾಗ, ಬಾರೋ ಬಾರೋ ಹೋಗೋಣ ಅಂತ ಸಂಗೀತ ಒಳಗಡೆ ಕರ್ಕೊ ಬರ್ತಾ ಇರ್ತಾಳೆ. ಆವಾಗ ಸತ್ಯಣ್ಣ ಹೇಳ್ತಾ ಇರ್ತಾನೆ, ಎಲ್ಲರೂ ಬನ್ನಿ ಬನ್ನಿ, ಪಲ್ಲವಿ ಬೇಗ ಬ್ಲಾಸ್ಟ್ ತಗೋಬಾ, ಅಜಿತ್ ಸಂಗೀತಮ್ಮ ಎಲ್ಲರೂ ಬನ್ನಿ, ಅಜ್ಜಿ ಬನ್ನಿ, ಮಾವ ಬನ್ನಿ ಅಂತ ಎಲ್ಲರನ್ನೂ ಕರಿತಾ ಇರ್ತಾನೆ. ಹಾಲಿಗೆ ದೇವಿಯಾನಿ ಎಲ್ಲರೂ ಸಹ ಬರ್ತಾರೆ. ಬಂದು ಕೇಕ್ ಇಡ್ತಾನೆ. ನೋಡಮ್ಮ ಇದು ನಾನು ಡೆಲಿವರಿ ಹೇಳಿದ್ರು ತಂದಿದ್ದೀನಿ ಅಷ್ಟೇ, ಆದರೆ ನೀವು ಭೂಮಿಗೆ ಜನ್ಮ ಕೊಟ್ಟು ನೀಡಿದಿರಲ್ಲ ನಿಮ್ಮ ಮಗ, ಇವನು ಸಹ ಆರ್ಡ್ರ್ ಮಾಡಿದ್ದು, ನನಗೆ ಅದೆಲ್ಲ ಗೊತ್ತಿಲ್ಲ, ನೀವೇನೇ ಕಾಂಪ್ಲಿಮೆಂಟ್ಸ್ ಕೊಡೋದಿದ್ರು ನಿಮ್ಮ ಮಗನಿಗೆ ಕೊಡಿ ಅಂತ ಕೇಕ್ ಓಪನ್ ಮಾಡಿ ನೋಡ್ತಾನೆ. ಅದರಲ್ಲಿ ಆ ಮದರ್ಸ್ ಡೇ ಸೆಲೆಬ್ರೇಷನ್ಗೋಸ್ಕರ ಅವನು ಕೇಕ್ ತರಿಸ್ಬಿಟ್ಟು ಹ್ಯಾಪಿ ಮದರ್ಸ್ ಡೇ ಅಂತ ಬರ್ಸಿರ್ತಾನೆ. ಅದನ್ನು ನೋಡಿ ಸಂಗೀತ ಫುಲ್ ಖುಷಿ ಆಗಿಬಿಡ್ತಾಳೆ. ಆವಾಗ ಸಂಗೀತ ಅಜಿತ್ನ ತಪ್ಕೊಂಡು ಹೇಳ್ತಾ ಇರ್ತಾಳೆ, ಪ್ರತಿ ವರ್ಷ ನನಗೆ ಬೆಳಗ್ಗೆ ನೀನು ವಿಶ್ ಮಾಡ್ತಾ ಇದ್ದೆ, ಈ ವರ್ಷ ಮಾಡಲಿಲ್ವಲ್ಲ, ಏನೋ ಕೋರ್ಟು ಕೇಸು ಸ್ಟೇಷನ್ ಅಂದ್ಕೊಂಡು ಮರ್ತ್ಬಿಟ್ಟಿದ್ಯಾ ಅಂತ ಅಂದ್ಕೊಂಡಿದ್ದೆ ಕಣೋ, ಆದರೆ ನೀನು ತುಂಬ ಜಾಣ ಕಣೋ, ಇವಾಗ ಈ ಥರ ವಿಶ್ ಮಾಡ್ತಿದ್ಯಾ, thanks ಕಣೋ ಅಂದಾಗ, ಅಮ್ಮ ನಾನು ಲೈಫಲ್ಲಿ ಯಾವುದು ಮರೆತರೂ ಈ ದಿನನ ನಾನು ಮರೆಯಲ್ಲ, ಯಾಕೆಂದರೆ ನನ್ನ ಮುದ್ದಿನ ಅಮ್ಮನ ಸೆಲೆಬ್ರೇಷನ್ ಡೇ ಇದು ಆಯಿತಾ ಅಂತ ಅಮ್ಮನ ಗದ್ದೆ ಹಿಡ್ಕೊಂಡು ಮುತ್ತು ಕೊಟ್ಟು ಹೇಳ್ತಾ ಇರ್ತಾನೆ. ಮತ್ತು ಅಜಿತ್ ಹೇಳ್ತಾನೆ, ಅಮ್ಮ ನೀನು ಎಷ್ಟು ಕಷ್ಟಪಟ್ಟಿದ್ದೀಯಮ್ಮ, 9 ತಿಂಗಳು ನನ್ನನ್ನು ಹೊತ್ಕೊಂಡು ಈ ಭೂಮಿಗೆ ಜನ್ಮ ನೀಡಿದ್ಯಾ, ನನಗೆ ಎಷ್ಟೇ ಸಹ ಕಷ್ಟ ಆದರೂ ಸಹ ನೀನು ಅದನ್ನು ಸಹಿಸ್ಕೊಂಡಿದ್ಯಾ, ನಾನು ಅಳ್ತಿರ್ಬೇಕಾದ್ರೆ ಕಂಕ್ಳಲ್ಲಿ ಎತ್ಕೊಂಡು ತಿರುಗಾಡಿದ್ಯಾ, ಚಂದಮಾಮನ ತೋರಿಸಿ ಊಟ ಮಾಡಿಸಿದ್ಯಾ, ಏನೇ ನನ್ನ ಟೆನ್ಷನ್ ಇದ್ದರೂ ಸಹ ವರ್ಕಲ್ಲಿ ಅದನ್ನೆಲ್ಲ ಸಹ ನೀನು ಹೊಟ್ಟೆಗೆ ಹಾಕ್ಕೊಂಡು ನನ್ನನ್ನು ಕ್ಷಮಿಸಿದ್ಯಾ, ನಾನು ಏನೇ ಟೆನ್ಷನ್ ಇದ್ದರೂ ನಿನ್ನ ಮೇಲೆ ಕೂಗಾಡಿದ್ರು ಸಹ ಅದನ್ನೆಲ್ಲ ಮರ್ತಿದ್ಯಮ್ಮ, ಇಂಥ ಅಮ್ಮ ಏಳೇಳು ಜನ್ಮಕ್ಕೂ ಸಹ ನನಗೆ ನೀನೇ ಆಗಬೇಕು ಅಂತ ನಾನು ಆ ದೇವ್ರ ಹತ್ರ ಕೇಳ್ಕೊತೀನಿ ಅಮ್ಮ, ಇದಕ್ಕೋಸ್ಕರ ನಾನು ಒಂದು ಗಿಫ್ಟ್ ತಂದಿದ್ದೀನಿ, ಅದನ್ನು ನೀನು ಅಕ್ಸೆಪ್ಟ್ ಮಾಡ್ಕೋಬೇಕು ಅಂತ ಖುಷಿಯಿಂದ ಗಿಫ್ಟ್ ಕೊಡ್ತಾ ಇರ್ತಾನೆ. ಏಳೇಳು ಜನ್ಮದಲ್ಲೂ ನೀನು ನನಗೆ ಅಮ್ಮನಾಗೇ ಇರಬೇಕು ಅಮ್ಮ ಅಂತ ಅಂದಾಗ ಎಲ್ಲರೂ ಸಹ ಒಂದು ಕ್ಷಣ ಕಣ್ಣೀರು ಹಾಕ್ಕೊಂಡು ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಅಪೇಕ್ಷೆ ಬಂದುಬಿಟ್ಟು, ಅಮ್ಮ ನಿನಗೆ ನಾನು ಒಳ್ಳೆ ಮಗಳು ಇಲ್ವೋ ಗೊತ್ತಿಲ್ಲ, ಆದರೆ ನೀನು ಮಾತ್ರ ನನಗೆ ಯಾವತ್ತೂ ಬೆಸ್ಟ್ ಅಮ್ಮ ಅಂತ ಅಂದಾಗ ಸಂಗೀತ ಅಳ್ತಾ ಅವಳನ್ನ ತಪ್ಕೊಬಿಡ್ತಾಳೆ. ಆವಾಗ ನನಗೂ ಅಷ್ಟೇ, ಈ 100 ಜನ್ಮ ಎತ್ತಿದ್ರೂ ಸಹ ನಿಮ್ಮಂಥ ಮಕ್ಕಳು ನನಗೆ ಸಿಗಲ್ಲ, ಏಳೇಳು ಜನ್ಮದಲ್ಲೂ ಸಹ ನೀವಿಬ್ಬರೇ ನನಗೆ ಮಕ್ಕಳಾಗಬೇಕು ಅಂತ ಅಂದಾಗ ಎಲ್ಲರೂ ಸಹ ಖುಷಿ ಪಡ್ತಾ ಇರ್ತಾರೆ. ಮತ್ತು ಸತ್ಯಣ್ಣನೂ ಸಹ ಖುಷಿಯಿಂದ ಕಣ್ಣೀರು ಹಾಕ್ಕೊಂಡು, ಸಂಗೀತಮ್ಮ ನೀವು ಅಷ್ಟೇ ನನಗೆ ತಾಯಿ ಸ್ಥಾನ ಕೊಟ್ಟಿದ್ದೀರಾ, ದೇವಯಾನಿ ಅಮ್ಮ, ಅಜ್ಜಿ, ಭೂಮಿ ಎಲ್ಲರಿಗೂ ಸಹ ತಾಯಂದಿರಾದ ದಿನಾಚರಣೆಯ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಇರ್ಬೇಕಂತಂದರೆ ಎಲ್ಲರೂ ಸಹ ಖುಷಿಯಾಗಿ ನಗಾಡ್ತಾ ಇರ್ತಾರೆ. ಬನ್ನಿ ಕೇಕ್ ಸೆಲೆಬ್ರೇಟ್ ಮಾಡೋಣ ಅಂತ ಮಾಡ್ತಾ ಇರ್ತಾರೆ. ಈ ಕಡೆ ದೇವಯಾನಿ ಕಣ್ಣೀರು ಹಾಕ್ತಾ ಇರ್ತಾಳೆ. ಅವಾಗ ಭೂಮಿ ಹ್ಯಾಪಿ ಮದರ್ಸ್ ಡೇ ಅಂತ ವಿಶ್ ಮಾಡ್ತಾಳೆ. ನನಗೆ ಬೆಳಗ್ಗೆಯಿಂದಲೂ ಸಹ ಅಂಜನ ತುಂಬ ನೆನಪಾಗ್ತಿದ್ಲು, ಅವಳು ಇದ್ದಿದ್ರು ಸಹ ಈ ಥರ ಕೇಕ್ ಸೆಲೆಬ್ರೇಟ್ ಮಾಡ್ತಾ ಇದ್ಲು ಅಂತ ಅಂದ್ಬಿಟ್ಟು ಅಜಿತ್ ಮುಖ ನೋಡ್ತಾ ಇರ್ತಾಳೆ. ಆಮೇಲೆ ಅಮ್ಮ ಬೇಜಾರು ಮಾಡ್ಕೊಬೇಡಿ ಅಂದಾಗ, ಅವಳು ಇಲ್ದಿದ್ರೂ ಪರವಾಗಿಲ್ಲ, ನೀನು ಇದೆಯಲ್ಲ ಅದೇ ನನಗೆ ಖುಷಿ ಆಗ್ತಿರೋದು ಅಂತ ದೇವಯಾನಿ ಹೇಳ್ತಾ ಇರ್ತಾಳೆ. ಆವಾಗ ಅಷ್ಟೊತ್ತಿಗೆ ಶ್ರವಣ್ ಅಜ್ಜಿಗೆ ಕಾಲ್ ಮಾಡ್ತಾ ಇರ್ತಾರೆ. ಕಾಲ್ ಮಾಡಿಬಿಟ್ಟು ವಿಶ್ ಮಾಡಿದಾಗ thank you ಕಣೋ, ಮನೇಲೆಲ್ಲರೂ ಸಹ ನನಗೆ ವಿಶ್ ಮಾಡಿದರು, ಹಾಗೆ ಮಕ್ಕಳೆಲ್ಲ ಸೇರಿ ಸಂಗೀತಗೆ ಕೇಕ್ ತಂದು ಕಟ್ ಮಾಡಿಸ್ತಾ ಇದ್ದಾರೆ ಕಣೋ, ನೀನು ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಆಮೇಲೆ ನಾನು ಕಾಲ್ ಮಾಡ್ತೀನಿ ಅಂತ ಹೇಳಿ ಅಜ್ಜಿ ಕಾಲ್ ಕಟ್ ಮಾಡ್ತಾ ಇರ್ತಾರೆ. ಆಮೇಲೆ ಎಲ್ಲರೂ ಸಹ ಖುಷಿಯಿಂದ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಭೂಮಿ ಕಣ್ಣೀರು ಹಾಕ್ತಾ ಇರ್ತಾಳೆ. ಆಗ ಸಂಗೀತ ಕೇಳ್ತಾರೆ, ಯಾಕೆ ಭೂಮಿ ಅಳ್ತಾ ಇದೆಯಾ ಅಂದಾಗ ನಮ್ಮಮ್ಮ ನೆನಪಾಗ್ತಾ ಇದ್ದಾರೆ ಅತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಹೇಳ್ತಾನೆ, ಬೇಜಾರು ಮಾಡ್ಕೋಬೇಡ ಭೂಮಿ ಆಯಿತಾ, ಇದೇ ನೆಕ್ಸ್ಟ್ ಇಯರ್ಗೆ ನಿಮ್ಮಮ್ಮ ನಿನ್ನ ಜೊತೆ ಸೆಲೆಬ್ರೇಟ್ ಮಾಡ್ಕೊಂಡೇ ಮಾಡ್ಕೋತಾರೆ, ಇದು ನಾನು ಕೊಡ್ತಿರೋ ಪ್ರಾಮಿಸ್, ನೀನು ಅಳಬೇಡ ಅಂತ ಸಮಾಧಾನ ಮಾಡಿಬಿಡ್ತಾನೆ. ಅವಾಗ ಸತ್ಯಣ್ಣ ಸರಿ ಎಲ್ಲರ ಕಣ್ಣು ಒದ್ದೆ ಆಗಿದೆ, ಇವಾಗ ಹೊಟ್ಟೆ ಹಸಿವಾಗ್ತಿದೆ, ಬನ್ನಿ ಕೇಕ್ ಕಟ್ ಮಾಡೋಣ ಅಂತ ಅಂದಾಗ ಸಂಗೀತ, ದೇವಯಾನಿಯವರೇ ನೀವು ಬನ್ನಿ, ಅತ್ತೆ ಹಾಗೆ ಮನೇಲಿ ಲಕ್ಷ್ಮಿ ಎಲ್ಲರನ್ನೂ ಸಹ ಕರೆದ್ಬಿಟ್ಟು, ಪಲ್ಲವಿ ಅಕ್ಕನೆಲ್ಲರನ್ನೂ ಸಹ ಕರೆದ್ಬಿಟ್ಟು ಕೇಕ್ ಕಟ್ ಮಾಡಿ ಎಲ್ಲರೂ ಸಹ ಖುಷಿಯಿಂದ ಒಬ್ರಿಗೊಬ್ರು ತಿನ್ನಿಸ್ತಾ ಇರ್ತಾರೆ. ಇನ್ನೊಂದು ಕಡೆ ಶ್ರವಣ್ ಮನೇಲಿ ಒಂದು ಪಾರ್ಸಲ್ ಬಂದಿರುತ್ತೆ. ಅದನ್ನು ಹೋಗ್ಬಿಟ್ಟು ಅಶ್ವಿನಿ ತಗೋತಾಳೆ. ಅಪ್ಪ, ನಿಮ್ಮ ಹೆಸರಲ್ಲಿ ಒಂದು ಪಾರ್ಸಲ್ ಬಂದಿದೆ ನೋಡಿ ಅಂದಾಗ, ಓಪನ್ ಮಾಡು ಮಗಳೇ, ನಿನಗೆ ಖುಷಿ ಆಗುತ್ತೆ ಅಂದಾಗ ಅವಳು ಓಪನ್ ಮಾಡಿ ನೋಡ್ತಾಳೆ. ಅದರಲ್ಲಿ ಲಾಯರ್ ಕೋರ್ಟ್ ಇರುತ್ತೆ. ಅದನ್ನು ನೋಡಿ ಅಶ್ವಿನಿಗೆ ತುಂಬ ಖುಷಿಯಾಗುತ್ತೆ. ಅಪ್ಪ, ಲಾಯರ್ ಕೋರ್ಟು ಅಂದರೆ ನೀವು ಅಂದಾಗ, ಹೌದು ಮಗಳೇ, ಇದೆಲ್ಲ ನಿನಗೋಸ್ಕರ. ಆ ವೀರಣ್ಣನ ಮರ್ಡರ್ ಕೇಸಲ್ಲಿ ಆ ಭೂಮಿ ತಾಯಿ ವಿರುದ್ಧ ಕೋರ್ಟಲ್ಲಿ ನಾನೇ ಫೈಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಅಶ್ವಿನಿಗೆ ಇಲ್ಲಿ ಫುಲ್ ಖುಷಿ ಆಗ್ತಾ ಇರುತ್ತೆ. ಈ ಕೇಸ್ನ ನಾನು ತಗೋತಿರೋದು ಕಂದ, ಒಬ್ಬ ನಿರಪರಾಧಿಗೆ ಅಪರಾಧಿ ಸ್ಥಾನ ಕೊಡಬಾರ್ದು ಅಂತ ನಾನು ತಗೋತಾ ಇದ್ದೀನಿ. ಆ ಭೂಮಿಗೆ ಆ ಅಜಿತ್ ಇಂಪ್ರೆಸ್ ಮಾಡೋಕ್ಕೋಸ್ಕರ ನಿರಪರಾಧಿನ ಅಪರಾಧಿ ಮಾಡ್ತಾ ಇದ್ದೀನಲ್ಲ, ಅದನ್ನು ತಪ್ಸೋಕ್ಕೋಸ್ಕರ ನಾನು ಈ ಕೇಸ್ನ ತಗೋತಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಅಷ್ಟಲ್ಲದೆ ಆ ಅಜಿತ್ ಮತ್ತು ಭೂಮಿಗೆ ಬಿಸಿ ಮುಟ್ಟಬೇಕು ಅಂತ ನಾನು ಈ ಕೇಸ್ನ ತಗೋತಿದ್ದೀನಿ ಅಂತ ಹೇಳಿದಾಗ ಅಶ್ವಿನಿ, ಅಪ್ಪ ಇದು ನನಗೋಸ್ಕರ ನೀವು ಮಾಡ್ತಾ ಇದ್ದೀರಾ ಅಂತ ನನಗೆ ಗೊತ್ತು, ಆದರೆ ಇದರಿಂದ ಯಾರಿಗೂ ಸಹ ತೊಂದರೆ ಆಗಲ್ವ ಅಲ್ವಪ್ಪ, ನನ್ನಿಂದ ಯಾರಿಗೂ ತೊಂದರೆ ಆಗಲ್ಲ ಅಂದಾಗ, ಇಲ್ಲ ಕಂದ, ನೀನು ಬೇಜಾರು ಮಾಡ್ಕೋಬೇಡ ಆಯಿತಾ, ನೀನು ನನ್ನ ಮಗಳು, ನನ್ನ ಶಾರದನ ಮಗಳು, ನಿನ್ನಿಂದ ಯಾವತ್ತೂ ಯಾರಿಗೂ ತೊಂದರೆ ಆಗಲ್ಲ, ನೀನೇನು ಬೇಜಾರು ಮಾಡ್ಕೋಬೇಡ. ನನಗೆ ಲಾ ಪ್ರಾಕ್ಟೀಸ್ ಸ್ವಲ್ಪ ಮರ್ತೋಗ್ಬಿಟ್ಟಿದೆ, ಅದನ್ನು ಬಿಟ್ಟು ನಾನು ಪೊಲೀಸ್ ಕೆಲಸ ಮಾಡ್ತಾಯಿದ್ದೆ, ಸ್ವಲ್ಪ ಯಾರು ಫ್ರೆಂಡ್ಸ್ನ ನಾನು ವಿಚಾರಿಸ್ಕೊಂಡು ಇದ್ರ ಬಗ್ಗೆ ತಿಳ್ಕೊಬೇಕು, ನಾನು ಹೋಗಿ ಬರ್ತೀನಿ, ನೀನು ಟೆನ್ಷನ್ ತೊಗೋಬೇಡ ಅಂದ್ಬಿಟ್ಟು ಶ್ರವಣ್ ಆಚೆ ಹೊರಟೋಗ್ತಾ ಇರ್ತಾನೆ. ಈ ಕಡೆ ಅಶ್ವಿನಿ ಮಾತ್ರ ಕೋರ್ಟ್ ಇಟ್ಕೊಂಡು ಹಾಗೆ ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಂಗೀತ ಮನೇಲಿ ಎಲ್ಲರೂ ಸಹ ತಿಂಡಿ ತಿಂತಾ ಇರ್ತಾರೆ. ತಿಂಡಿ ಎಲ್ಲ ಆದಮೇಲೆ ಸಂಗೀತ ಹೇಳ್ತಾಳೆ, ಎಲ್ಲರದು ತಿಂಡಿ ಆಯಿತು ಭೂಮಿ, ನೀನು ಹೋಗ್ಬಿಟ್ಟು ಎಲ್ಲರಿಗೂ ಟೀ ಮಾಡ್ಕೊಬಾ ಅಂದಾಗ ಭೂಮಿ ಟೀ ಮಾಡ್ಕೊಬಂದ್ಬಿಟ್ಟು ಎಲ್ಲರಿಗೂ ಕೊಡ್ತಾ ಇರ್ತಾಳೆ. ಸತ್ಯಣ್ಣ ತಗೊಳ್ಳಿ ಅಂದಾಗ, ಆಹಾ ಘಮ ಘಮ ಅಂತ ಇದೆ ಅಮ್ಮ ನೀನು ಮಾಡೋ ಟೀ ಅಂತ ಕುಡಿತಾ ಇರ್ತಾನೆ. ಅವಾಗ ಅಜಿತ್ಗೂ ಸಹ ತಗೊಳ್ಳೋ ಟೀ ಕುಡಿ ಅಂದಾಗ ಅಜಿತ್ ತಗೋಬಿಡ್ತಾನೆ. ತಗೋಬಿಟ್ಟು ಈ ಕಡೆ ಕುಡಿಯೋಕೆ ಹೋಗ್ತಾನೆ. ಒಂದು ಫೋನ್ ಕಾಲ್ ಬರುತ್ತೆ, ನಾನು ಹೇಳಿದ ಫೈಲ್ಸ್ ಎಲ್ಲನೂ ರೆಡಿ ಮಾಡ್ಕೊಂಡು ತಗೊಬನ್ನಿ ಅಂತ. ಹಾಗೆ ಮರ್ತ್ಬಿಟ್ಟು ಟೀನ ಕುಡಿತಾ ಇರ್ತಾನೆ. ಆವಾಗ ಈ ಕಡೆ ಭೂಮಿಗೂ ಮತ್ತು ಸಂಗೀತಗೂ ಫುಲ್ ಖುಷಿ ಆಗ್ತಾ ಇರುತ್ತೆ. ಭೂಮಿ ಅಂತೂ ಖುಷಿಯಾಗಿ ಹಾಗೆ ಕುಣಿತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಈ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.